ನಮಸ್ತೆ ಬಲಿಷ್ಠ ಭೂಮಿ ಭಾರತಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಅಂತಂದಾಗ ಒಂದು ವಾಸ್ತು ಟಿಪ್ಸು. ಈ ವಾಸ್ತು ಟಿಪ್ಸಲ್ಲಿ ಇವತ್ತು ಏನನ್ನ ಅಂತಂದರೆ ಎಷ್ಟೋ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ. ಏನು ಅಂತಂದರೆ ಸಣ್ಣ ಸಣ್ಣ ಮನೆಗಳಿರುತ್ತೆ, ರೂಮ್ ಇರುತ್ತೆ, ಬೇರೆ ದಾರಿ ಇರಲ್ಲ. ಸೊ ಆ ಜಾಗದಲ್ಲೇ ಮಲಗಬೇಕಾಗಿರುತ್ತೆ, ರೂಮಲ್ಲಿ ಮಲಗಲೇಬೇಕು. ಆದರೆ ಆ ಭಾಗದಲ್ಲಿ ಏನು ಮಾಡ್ತಾರೆ, ಕೆಲವರು ಪೂಜಾ ರೂಮ್ ಅಂತಲೂ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಒಂದು ಸಣ್ಣದಾಗಿ ಗೂಡು ಗೀಡು ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾರೆ. ಅವರಿಗೆ ಅಭಿವೃದ್ಧಿಯನ್ನು ಕಾಣಕ್ಕಾಗ್ತಾ ಇರಲ್ಲ. ಯಾಕೆ ಅಭಿವೃದ್ಧಿಯನ್ನು ಕಾಣಕ್ಕಾಗಲ್ಲ ಅಂತ ಅನ್ನೋದನ್ನ ಒಂದು ವಿಶ್ಲೇಷಣೆ ಮಾಡಿದಾಗ, ಅನಾಲಿಸಿಸ್ ಮಾಡಿದಾಗ ಏನಾಗುತ್ತೆ ಅಂದರೆ, ಪೂಜಾ ಸ್ಥಳ ಅಂತಂದ್ರೆ ಅದು ಸಾತ್ವಿಕ ಎನರ್ಜಿಯನ್ನು ಕೊಡುವಂಥದ್ದು. ಮಲಗೋದು ಅಂತಂತಂದಾಗ ಏನಾಗುತ್ತೆ, ಅದು ತಾಮಸಿಕ ಎನರ್ಜಿಯನ್ನ ಕೊಡುವಂಥದ್ದು. ದಾಂಪತ್ಯ ಅಂತ ಏನು ಬರುತ್ತಲ್ಲ, ಗಂಡು ಜೊತೆ ಹೆಣ್ಣು, ಹೆಣ್ಣು ಜೊತೆ ಗಂಡು ಮಿಲನ ಆಗುವಂಥದ್ದು ಏನಿರುತ್ತಲ್ಲ, ಅದಕ್ಕೆ ರಾಜಸಿಕ ತತ್ವ ಅಂತ ಕರಿತೀವಿ. ಒಂದೇ ಜಾಗದಲ್ಲಿ ಮೂರು ತತ್ವಗಳು ಸೇರಿದಾಗ ಏನಾಗುತ್ತೆ, ನಿಮಗೆ ಕನ್ಫ್ಯೂಷನ್ ಶುರು ಆಗುತ್ತೆ, ಅಪರಾಧಿ ಮನೋಭಾವ ಬರುತ್ತೆ. ಅಯ್ಯೋ ಇಲ್ಲೇ ದೇವ್ರ ಮನೆ ಇದೆ, ಗಂಡ ಹೆಂಡತಿ ಸೇರ್ಬೇಕು, ಸೇರದೆ ಇರಕ್ಕಾಗಲ್ಲ, ಸೇರಿದಾಗ ಅಯ್ಯೋ ಹಿಂಗೆಲ್ಲ ಪ್ರಾಬ್ಲಮ್ ಆಗ್ಬಿಡುತ್ತಲ್ಲ ಅಂತ ಅನ್ನೋ ಒಂದು ಅಪರಾಧಿ ಮನೋಭಾವದಿಂದ ಏನಾಗ್ಬಿಡುತ್ತೆ, ನಿಮ್ಮ ಮಾನಸಿಕ ಸ್ಥಿತಿ ಅಧೋಗತಿಗೆ ಹೋಗುತ್ತೆ. ಅಧೋಗತಿಗೆ ಹೋದಾಗ ಆರೋಗ್ಯನೂ ಅವನತಿಗೆ ಹೋಗ್ಬಿಡುತ್ತೆ. ಹಾಗಾಗಿ ಇದು ಆಗಬಾರ್ದು ಅಂತ ಅನ್ನೋದಾಗ ಯಾವುದೇ ಕಾರಣಕ್ಕೂ ನಿಮ್ಮ ಬೆಡ್ರೂಮಿನ ಒಳಗಡೆಗೆ ಪೂಜಾ ಮನೆಯನ್ನ ಮಾಡಿಕೊಳ್ಳುವುದನ್ನು ತಪ್ಪಿಸಿ. ಬೇರೆ ದಾರಿನೇ ಇಲ್ಲ, ನಂಗೆ ಎಲ್ಲೂ ಇಲ್ಲ, ಅಲ್ಲೇ ಇಟ್ಕೊಂಡಿದ್ದೀನಿ ಮಾಡಬೇಕು ಅಂತಂದಾಗ ಮಾಡಬೇಕಾಗಿರೋದ್ರಿಂದ ಮತ್ತೊಂದು ಕೆಲಸ ಏನು ಅಂತಂದ್ರೆ, ಅದಕ್ಕೆ ಒಂದು ಕರ್ಟನ್ ಅನ್ನ ಬೇಕಾದ್ರೆ ಹಾಕ್ಬಿಡಿ. ರಾತ್ರಿ ಮಲಗೋಗಿದ್ದಕ್ಕಿಂತ ಮುಂಚೆ ಕರ್ಟನ್ ಅನ್ನ ಎಳೆದ್ಬಿಡಿ. ಎಳೆದ್ಬಿಟ್ಟು ಆ ಇಲ್ಲಿ ಪೂಜಾ ಮನೆ ಇದೆ ಅನ್ನೋದನ್ನ ಬಿಟ್ಟು ನೀವು ದಾಂಪತ್ಯಗಳಾಗಿ ದಂಪತಿಗಳಾಗಿ ದಾಂಪತ್ಯ ಸುಖದಲ್ಲಿ ಪಾಲ್ಗೊಳ್ಳಬಹುದು. ಇಲ್ಲದೇ ಇದ್ದರೆ ಈ ಅಪರಾಧಿ ಪ್ರಜ್ಞೆಯಿಂದನೇ ಎಲ್ಲ ಎಡವಟ್ಟಾಗತ್ತೆ. ಅರ್ಥ ಆಯ್ತಲ್ಲ? ಸೊ ಆದಷ್ಟು ಈ ಪೂಜಾ ಮನೆಯನ್ನ ಮಲಗುವ ಕೋಣೆಯಲ್ಲಿ, ಬೆಡ್ರೂಮಲ್ಲಿ ಅವಾಯ್ಡ್ ಮಾಡಿ. ಮಾಡೋಕ್ಕಾಗಲೇ ಇಲ್ಲ ಅಂತ ಹೇಳಿದ್ರೆ ನಾ ಹೇಳಿದಲ್ಲ, ಒಂದು ತಿಕ್ಕ ಕರ್ಟನ್ ಅನ್ನು ಹಾಕಿ ನಿಮ್ಮ ಜೀವನವನ್ನು ನೀವು ನಡೆಸ್ಕೋಬಹುದು. ಇಲ್ದಿದ್ರೆ ಅಪರಾಧಿ ಮನೋಭಾವದಿಂದ ಏನಾಗ್ಬಿಡುತ್ತೆ, ಮಾನಸಿಕ ತೊಂದರೆ ಆಗುತ್ತೆ, ಆರೋಗ್ಯ ತೊಂದರೆ ಆಗುತ್ತೆ, ಹಣಕಾಸಿನ ತೊಂದರೆ ಆಗುತ್ತೆ. ಮನಸ್ಸು ಮೈ ಎರಡು ಚೆನ್ನಾಗಿಲ್ಲ ಅಂದ್ರೆ ದುಡಿಯೋಕ್ಕಾಗತ್ತಾ? ದುಡಿಯೋಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಪಡಿಯೋಕ್ಕಾಗತ್ತಾ? ಪಡಿಯೋಕ್ಕಾಗ್ಲಿಲ್ಲ ಅಂತಂದ್ರೆ ಬೆಳೆಯೋಕ್ಕಾಗತ್ತಾ? ಆಗೋದಿಲ್ಲ. ಹಾಗಾಗಿ ಈ ರೀತಿ ಇರುತ್ತೆ, ಇದನ್ನ ಈ ರೀತಿ ಮಾಡ್ಕೋಬಹುದು. ಓಕೆ, ಒಬ್ರು ಪ್ರಶ್ನೆ ಏನ್ ಕೇಳ್ತಾ ಇದಾರೆ ಅಂದ್ರೆ, ಸೌತ್ ಆಫ್ ಸೌತ್ ಈಸ್ಟ್ ಯಾರೋ ತುಂಬಾ ಚೆನ್ನಾಗಿ ಕೇಳಿದ್ದಾರೆ. ದಕ್ಷಿಣ ಆಗ್ನೇಯ ಬೆಳೆದಿದೆ ಗುರುಗಳೇ, ಅದಕ್ಕೆ ಪರಿಹಾರ ಏನು ಅಂತಾರೆ. ಬೆಳೆದಿದೆ ಅಂತಂದಾಗ ಅಲ್ಲಿ ನಿಮಗೆ ಎರಡು ರೀತಿಯಲ್ಲಿ ಆಗ್ತಾ ಇರ್ಬೋದು. ಒಂದು, ನಿಮಗೆ ಧೈರ್ಯ ಆತ್ಮವಿಶ್ವಾಸ ಎರಡೂ ಇರುತ್ತೆ, ಆದರೆ ಸಮಯ ಸಂದರ್ಭ ಬಂದಾಗ ನಿಮಗೆ ಧೈರ್ಯವನ್ನು ಕೂಡ ತೋರ್ಸಕ್ಕಾಗಲ್ಲ, ಆತ್ಮವಿಶ್ವಾಸದಿಂದನೂ ಇರಕ್ಕಾಗಲ್ಲ. ಇದೆ ಆದರೆ ಬಳಸ್ಕೊಳಕ್ಕಾಗಲ್ಲ, ಇದೆ ಆದ್ರೆ ಇಲ್ದಂಗ ಆಗ್ಬಿಡುತ್ತೆ. ಈ ರೀತಿ ಏನಾದ್ರು ಸಮಸ್ಯೆಗಳು ನಿಮಗೆ ಬರ್ತಾ ಇದ್ದರೆ, ಮತ್ತೊಂದು ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದ್ದರೆ, ನೀವು ಕೇಳಿದಂಗೆ ಸೌತ್ ಆಫ್ ಸೌತ್ ಈಸ್ಟ್ ಬೆಳೆದಿದೆ ಅಂತ ಅರ್ಥ.
ಇಲ್ಲಿದ್ರೆ ಇಲ್ಲ, ಬೇರೆ ಇನ್ನೇನೋ ಇರುತ್ತೆ. ನಾನು ಹೇಳ್ತಾ ಇದ್ದಿಲ್ಲ, ಸಿಂಪ್ಟಮ್ಮು ಡಿಸೀಸು, ಡಿಸೀಸು ಸಿಂಪ್ಟಮ್, ಇದೆರಡು ಮ್ಯಾಚ್ ಆಗಬೇಕು. ಓಕೆ, ಹೀಗಿದ್ದಾಗ ಏನ್ ಮಾಡ್ಬೋದು ಅಂತಂದಾಗ, ಈಗಿದ್ದಾಗ ಒಂದು ಕೆಲಸ ಏನ್ ಮಾಡ್ಬೋದು ಅಂದ್ರೆ, ಆ ಭಾಗಕ್ಕೆ ಹಳದಿ ಬಣ್ಣದ ಪೇಂಟ್ ಅನ್ನ ಮಾಡೋದ್ರಿಂದ ಆ ಸೌತ್ ಆಫ್ ಸೌತ್ ಈಸ್ಟ್ ಅಂತ ಏನಿದೆಲ್ಲ ಬೆಳೆದಿದೆಲ್ಲ ಅದರ ದುಷ್ಪರಿಣಾಮ ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲ ಅಂದ್ರೆ ಅದು ಏನು ಬೆಳೆದಿರುತ್ತೋ ಆ ಭಾಗಕ್ಕೆ ಏನ್ ಮಾಡ್ಬೋದು, ಫ್ಲೋರಿಂಗ್ ಅಲ್ಲಿ ನೀವು ಆ ಬ್ರಾಸ್ ರಾಡ್ ಅನ್ನ ಇನ್ಸರ್ಟ್ ಮಾಡ್ಬೋದು. ಇದನ್ನು ಕೂಡ ಒಂದು ಡ್ರಾಯಿಂಗ್ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಲ್ಲಿ ಬೆಳೆದಿರತಕ್ಕಂತಹ ಸೌತ್ ಆಫ್ ಸೌತ್ ಈಸ್ಟ್ನ ದುಷ್ಪರಿಣಾಮ ನಿಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ಓಕೆ, ಇಲ್ಲ ಗುರುಗಳೇ ಅದು ಮಾಡೋಕ್ಕಾಗ್ತಿಲ್ಲ, ನನಗೆ ಏನ್ ಮಾಡ್ಲಿ ಅಂತಾರೆ, ಅಟ್ಲೀಸ್ಟ್ ಒಂದು yellow colour bulb, zero watt bulb ಹಾಕ್ಬಿಡಿ, ಏನು ಪ್ರಯೋಜನ ಬರಲ್ಲ. ಮಾಮೂಲಿ ತರ್ಟಿ ವ್ಯಾಟ್ಸೋ ತರ್ಟಿ ಫಾರ್ಟಿ ವ್ಯಾಟ್ಸೋ ಅದು ತಗೊಂಡು ಒಂದು ಯೆಲ್ಲೋ ಕಲರ್ ಬಲ್ಪನ್ನು ಹಾಕೋದ್ರಿಂದ ಸಾಕಷ್ಟು ಕಡಿಮೆ ಆಗುತ್ತೆ. ನೋಡ್ಕೊಂಡು ನೀವು ಪೇಂಟ್ ಮಾಡ್ಕೊಂಡು ಅದನ್ನ ಮಾಡ್ಕೋಬಹುದು. ಓಕೆ, ಇದು ಮಾತು. ಮತ್ತೊಬ್ರು ಕೇಳ್ತಾ ಇದ್ದಾರೆ, remedy for north east ಕಟ್ಟಾಗಿದೆ, ನಾರ್ತ್ ಈಸ್ಟ್ ಕಟ್ಟಾಗಿದೆ ಅಂತಾರೆ. ಮನೆಗೆ ಹೇಳ್ಬಿಡ್ತೀನಿ ಏನೇನಿರುತ್ತೆ ಅಂತಂದ್ರೆ, ಒಂದು ಮನೆಯ ಮೊದಲನೆಯ ಮಗ ಅಥವಾ ಯಜಮಾನ ಅವ್ರ ಜೀವನದಲ್ಲಿ ಅಭಿವೃದ್ಧಿಯನ್ನೇ ಕಾಣೋದಿಲ್ಲ, ಹಂಗಿದ್ರೆ ನಾರ್ತ್ ಈಸ್ಟ್ ಕಟ್ಟಾಗಿರುತ್ತೆ. ಎರಡನೇದು, ತಲೆನೇ ಓಡಲ್ಲ, ಬುದ್ಧಿನೇ ಇಲ್ಲ, ಮಂಕು ದಿಣ್ಣೆ ಮಂಕು ಬುದ್ಧಿನೇ ನಮಗಿರುವಂಥದ್ದು. ಮನೇಲಿರೋರ್ಗೆಲ್ಲರಿಗೂ ಕೂಡ ಈ ಥರ ಸಮಸ್ಯೆ ಆಗ್ತಾ ಇದೆ ಅಂತಂತಂದಾಗ ಖಂಡಿತವಾಗ್ಲೂ ನಾರ್ತ್ ಈಸ್ಟ್ನ ಪ್ರಭಾವ ಕಡಿಮೆ ಆಗಿದೆ ಅಂತ. ಹಾಗಾಗಿ ಏನ್ ಮಾಡ್ಕೋಬೇಕು? ಸೊ ಅದಕ್ಕೂ ಕೂಡ ಒಂದು ಸಣ್ಣ ಚಿತ್ರದ ಮೂಲಕ ತಿಳಿಸಿರ್ತೀನಿ. ಏನಂತಾರೆ, ನಾರ್ತ್ ಈಸ್ಟ್ ಅಲ್ಲಿ ಈಗ ನೋಡಿದ್ದು ನಾರ್ತ್ ಈಸ್ಟ್ ಅಂತ ಅನ್ಕೊಳ್ಳಿ. ಈಗ ಎರಡು ಕಡೆಗೂ ಒಂದು ಒಂದಡಿಗೆ ಎರಡಡಿ, ಒಂದಡಿಗೆ ಎರಡಡಿ ಮಿರರ್ ಅನ್ನ ಫಿಟ್ ಮಾಡ್ಬೇಕು. ಫಿಟ್ ಮಾಡಿ ಈ ಭಾಗದಲ್ಲಿ ಏನ್ ಮಾಡ್ಬೇಕು, ಒಂದು ಬ್ಲೂ ಕಲರ್ ಬಲ್ಪ್ ಅನ್ನ ಹಾಕ್ಬೇಕು. ಇದನ್ನ ಹಾಕೋದ್ರಿಂದ ಏನಾಗುತ್ತೆ, ಜಲತತ್ವ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಜಲತತ್ವ ಕಡಿಮೆ ಆಗುತ್ತೋ ಅವಾಗ ಏನಾಗುತ್ತೆ, ನಮಗೆ ನೋಡ್ಕೊಳ್ಳಿ, ನಮ್ಮ ಬಾಡಿಲೇ ನೋಡ್ಕೊಳ್ಳಿ, ಯಾವಾಗ ನೀರ್ ಕಡಿಮೆ ಆಗುತ್ತೆ ಏನಾಗುತ್ತೆ, ಸುಸ್ತಾಗುತ್ತೆ. ಇನ್ನೂ ಆಯ್ತು ಅಂದ್ರೆ ಏನಾಗುತ್ತೆ, ಜ್ಞಾನ ತಪ್ಪಿದೋಗ್ತೀವಿ. ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆದ್ರೂ ಅಷ್ಟೇ ಜ್ಞಾನ ತಪ್ಪಿದೋಗ್ತೀವಿ. ಈಗ ನೀವು ರೀಸೆಂಟ್ಲಿ ನೋಡಿ, ಆ ಇದಲ್ಲೆಲ್ಲ ನಡೀತಾ ಇದೆಲ್ಲ ಸೌದಿ ಅರೇಬಿಯಾದಲ್ಲಿ, ಆ ಮೆಕ್ಕಾ ಮದೀನಾ ಅಲ್ಲಿ ಐವತ್ತೆರಡು ಡಿಗ್ರಿ ಕೊಟ್ಟಾಗಿದೆ ಅಂತ ಎಷ್ಟು ಸಾವಿರಾರು ಜನ ಸತ್ತೋಗ್ಬಿಟ್ಟಿದ್ದಾರೆ ಬಿಸಿಲು ತಡ್ಕೊಳಕ್ಕಾಗದೆ. ಯಾಕೆ, ನೀರಲ್ಲಿ ಬಾಡಿಲಿರುವಂಥ ನೀರಿನ ಅಂಶ ಹೊಟ್ಟೋಗುತ್ತೆ. ಹೋದಾಗ ಏನಾಗುತ್ತೆ, ನಮಗೆ ಜೀವಂತವಾಗಿರೋಕ್ಕಾಗಲ್ಲ. ದೇಹದಲ್ಲೇ ಇಲ್ಲ, ಮೆದುಳಿಗೂ ಇಲ್ಲ. ಸೊ ಮೆದುಳಿಗೆ ಎಷ್ಟು ಬೇಕು, twenty five to thirty percent ನೀರು ಯಾವಾಗಲೂ ಇರಲೇಬೇಕು ಮೆದುಳಲ್ಲಿ. ಆ ಮೆದುಳು ಅಂತ ತೆಗೆದುಕೊಂಡಾಗ ಆ ಮೆದುಳಲ್ಲಿ ಏನಾಗಿರುತ್ತೆ, seventy to seventy five percent ನೀರಿರುತ್ತೆ. ನಾವು ತಗೊಳ್ಳೋಂಥ ನೀರಲ್ಲಿ twenty five to thirty percent ನೀ ಅಲ್ಲಿಗೆ ಹೋಗುತ್ತೆ. ಮೆದುಳನ್ನೇ ತೆಗೆದುಕೊ ತೆಗೆದುಕೊಂಡಾಗ ಏನಾಗುತ್ತೆ, ಅದಕ್ಕೆ seventy to seventy five percent ನೀರಿನ ಅಂಶ ಇರುತ್ತೆ. ಕಡಿಮೆ ಆದ್ರೆ ಏನಾಗುತ್ತೆ, ಕೆಲಸ ಮಾಡಲ್ಲ. ಹಾಗೇನೆ. ಓಕೆ, ಈ ರೀತಿ ಪರಿಹಾರ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.